Hi friends, welcome to Bhavi Kannada vlogs. ನಾನು ಇವತ್ತಿನ ವಿಡಿಯೋದಲ್ಲಿ ಚೂಡಿದಾರ್ ಟಾಪ್ನ ಯಾವ ರೀತಿಯಾಗಿ ಮೆಷರ್ ಮಾಡಿ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಹೊಸ್ದಾಗಿ ಯಾರಾದರೂ ಕಲಿತಿತ್ತು ಅಂದರೆ ಇದು ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಇವಾಗ ಯಾವ ರೀತಿಯಾಗಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಮೆಷರ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿಸಿರುವಂಥ ಟಾಪ್ನ ತೊಗೊಂಡಿದ್ದೀನಿ. ಅಂದರೆ ಚೂಡಿದಾರ್ ಟಾಪ್ ಇದು ಸ್ಟಿಚ್ ಮಾಡಿಸಿರೋವಂಥದ್ದು, ರೆಡಿಮೇಡ್ ಕುರ್ತಾ ಅಲ್ಲ ಇದು. ಸ್ಟಿಚ್ ಮಾಡಿಸಿರುವಂತಹ ಟಾಪು. ರೆಡಿಮೇಡ್ ಕುರ್ತಾ ಆದರೆ ಬೇರೆ ಥರನೇ ಮೆಷರ್ಮೆಂಟ್ ತೊಗೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಸ್ಪೆಸಿಫೈ ಮಾಡಿ ಹೇಳ್ತಿರ್ತೀನಿ, ಇದು ಸ್ಟಿಚ್ ಮಾಡಿಸಿರುವಂಥ ಟಾಪು. ಇವಾಗ ಯಾವ ರೀತಿಯಾಗಿ ಮೆಷರ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ನಾವು ಟಾಪ್ನ ಯಾವುದೇ, ನೀವು ಬ್ಲೌಸೇ ಆಗಲಿ ಟಾಪೇ ಆಗಲಿ ಯಾವುದೇ ಆಗಲಿ ನೀವೇನಾದರೂ ಮೆಷರ್ ಮಾಡ್ತಿದ್ದೀರಾ ಅಂತಂದರೆ ಫಸ್ಟು ನೀವು ಮಾಡಬೇಕಾಗಿರೋ ಕೆಲಸನೇ ಉಲ್ಟಾ ಮಾಡ್ಕೋಬೇಕು. ಅಂದರೆ ಬ್ಲೌಸೇ ಆಗಲಿ ಟಾಪೇ ಆಗಲಿ ಉಲ್ಟಾ ಮಾಡ್ಕೋಬೇಕು. ಮೆಷರ್ ಮಾಡೋಕ್ಕೋಸ್ಕರ ನಾನಿಲ್ಲಿ ಉಲ್ಟಾ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಫಸ್ಟು ನಾವು ಮಾಡಬೇಕಾಗಿರೋದು ಉದ್ದ, ಟಾಪು ನಮಗೆ ಎಷ್ಟು ಉದ್ದ ಬೇಕು ಅನ್ನೋದನ್ನು ಮೆಷರ್ ಮಾಡಬೇಕು. ಇಲ್ಲಿ ನೋಡಿ, ಈ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಇದೆಯಲ್ಲ, ಇಲ್ಲಿಂದ ಇಟ್ಕೋಬೇಕು. ಇಲ್ಲಿಂದ ಇಟ್ಕೊಂಡು ನೋಡಿ, ಅಲ್ಲಿಂದ ಇಲ್ಲಿಗೆ ಉದ್ದ ಬಂದ್ಬಿಟ್ಟು 35 ಇದೆ. 35ಕ್ಕೆ ನಾನು 2 ಎಕ್ಸ್ಟ್ರಾನ ಇಟ್ಕೊತೀನಿ, ಗೊತ್ತಾಗ್ತಿದೆ ಅಂದ್ಕೊತೀನಿ. ನೋಡಿ, ಉದ್ದ ಒಂದು 35 ಇದೆ, 2 ಎಕ್ಸ್ಟ್ರಾ ಅಂದರೆ 37 ಆಗುತ್ತೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕ್ಲೋಸ್ ಇದೆ, ಯಾವುದೇ ರೀತಿಯಾದಂಥ ಓಪನ್ ಇಲ್ಲ. ಇಲ್ಲಿ ಓಪನ್ ಇದೆ, ಅದು ನಮ್ಮ ಅಪೋಸಿಟ್ ಸೈಡ್ ಹೋಗಬೇಕು, ಕ್ಲೋಸ್ ಆಗಿರೋದು ನಮ್ಮ ಸೈಡ್ ಬರಬೇಕು. ಇವಾಗ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ನೋಡಿ, ಈ ರೀತಿಯಾಗಿರುವಂಥ ಮೆಷರಿಂಗ್ ಟೇಪ್ನ ತಗೊಂಡು ಈ 35 ಇತ್ತು, 2 ಎಕ್ಸ್ಟ್ರಾ ಅಂದರೆ 37. 37ಕ್ಕೆ ನಾನು ಒಂದು ಸ್ಟ್ರೈಟ್ ಲೈನ್ ಕಾಣಿಸ್ತಿದ್ಯಾ ಇಲ್ಲಿ ನೋಡಿ, 37ಕ್ಕೆ ನಾನು ಒಂದು ಸ್ಟ್ರೈಟ್ ಲೈನ್ನ ಹಾಕೊಂಡ್ಬಿಡ್ತೀನಿ. ನಿಮಗೆ ಕಾಣಿಸ್ಲಿ ಅಂತ ಸ್ವಲ್ಪ ತಿಕ್ಕಾಗಿ ಹಾಕೊತಿದ್ದೀನಿ ಅಷ್ಟೇ. ಕಾಣಿಸ್ತಿದ್ಯಾ? ಇವಾಗ ಇಲ್ಲಿ ಉದ್ದಕ್ಕೆ ಲೈನ್ ಹಾಕೊಂಡಿದ್ದಾಯ್ತು. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ಹಾಕೊಂಡಿದ್ದಾಯ್ತು. ನೆಕ್ಸ್ಟು ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ನೆಕ್ ಆಗಲ್ಲ ನೋಡ್ಕೋಬೇಕು. ನೀಟಾಗಿ ಹಾಸ್ಕೊಳ್ಳಿ, ಇಲ್ಲಾಂದರೆ ನೆಕ್ ಆಗಲ್ಲ ಡಿಫ್ರೆನ್ಸ್ ಬರುತ್ತೆ. ಇದು ಆಲ್ಮೋಸ್ಟ್ ಎಲ್ಲರಿಗೂ ನೆಕ್ ಆಗಲ್ಲ ಬಂದ್ಬಿಟ್ಟು 5 ಬರೋದು, ಜಾಸ್ತಿ ಬರಲ್ಲ. 5 ಡೀಪ್ ಜಾಸ್ತಿ ಇತ್ತು ಅಂದರೆ 6 ಬರುತ್ತೆ ಅಷ್ಟೇ. ನೋಡಿ, 5, 5ರಲ್ಲಿ ಅರ್ಧ ಅಂತ ಹೇಳ್ತು ಅಂದರೆ 2.5. ನೋಡಿ, ಈ ಮಾರ್ಜಿನ್ ಏನು ಬಿಟ್ಟಿರ್ತೀವೋ ಈ ಸೈಡೇ ಮಾಡ್ಕೋಬೇಕು ನೀವು. 5ರಲ್ಲಿ ಅರ್ಧ ಬಂದ್ಬಿಟ್ಟು 2.5. 2.5ಗೆ ನಾನಿಲ್ಲಿ ಮಾರ್ಕ್ನ ಮಾಡ್ಕೊತಿದ್ದೀನಿ. ನೋಡಿ, ಫಸ್ಟ್ ನಿಮಗೆ ಬರೋದೇ ನೆಕ್ ಅಗಲ, ಓಕೆನಾ? ನೆಕ್ ಅಗಲ ಆಗಿದ ತಕ್ಷಣವೇ ನೆಕ್ಸ್ಟು ಭುಜ ನೋಡ್ಕೋಬೇಕು. ನೋಡಿ, ಗೊತ್ತಾಗ್ತಿದ್ಯಾ? ಹಾಂ, ಇಲ್ಲಿಂದ ಭುಜ ಎಷ್ಟಿರುತ್ತೋ ನೋಡ್ಕೊಳ್ಳಿ. ಭುಜ ಬಂದ್ಬಿಟ್ಟು 3 ಇದೆ, ಗೊತ್ತಾಗ್ತಿದ್ಯಾ? ನಾನು 3 ಇಟ್ಕೊತಿದ್ದೀನಿ. ನೀವು ಮಾರ್ಜಿನ್ ಸ್ಲೀವ್ ಅಟ್ಯಾಚಿಂಗ್ ಮಾರ್ಜಿನ್ಗೂ ಸೇರಿಸಿ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಅಟ್ಯಾಚಿಂಗಲ್ಲಿ ನಮ್ದು ಅಷ್ಟು ಹೋಗೇ ಹೋಗುತ್ತೆ. ಓಕೆನಾ? ಇವಾಗ ನಾನು ಭುಜನೂ ಸಹ ಹಾಕ್ಕೊಂಡಿದ್ದಾಯಿತು. ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಕಂಕ್ಳು. ಅಂದರೆ ಇಲ್ಲಿ ನೋಡಿ, ನಿಮಗೆ ಗೊತ್ತಾಗಲಿ ಅನ್ನೋ ರೀಸನ್ಗೋಸ್ಕರ ನಾನಿಲ್ಲಿ ಈ ರೀತಿ ಮಾರ್ಕ್ ಮಾಡಿದ್ದೀನಿ ನೋಡಿ. ಇಲ್ಲಿ ಅಟ್ಯಾಚಿಂಗ್ ಮಾರ್ಜಿನ್ ಕಾಣಿಸ್ತಿದೆಯಾ ಇಲ್ಲಿ? ಹಾಂ, ಇಲ್ಲಿ ಸ್ಟ್ರೈಟ್ಗೆ ಒಂದು ಲೈನ್ನ ಹಾಕ್ಕೊಳ್ಳಿ. ಓಕೆನಾ? ಹಾಕ್ಕೊಂಡಿದ್ದಾದಮೇಲೆ ಈ ರೀತಿ ನೀಟಾಗಿ ಟಾಪ್ ಹಾಸ್ಕೊಂಡು ನೋಡಿ ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟು ನೀವು ಯಾರೇ ಮಾಡಿರ್ತಿತ್ತು ಅಂದರೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಏನಾಗಲ್ಲ, ಅದು ಹೋಗುತ್ತೆ. ಇವಾಗ ನೋಡಿ, ಫ್ರಂಟ್ ಬ್ಯಾಕ್ ಅಟ್ಯಾಚಿಂಗ್ ಮಾರ್ಜಿನ್ ಇರುತ್ತಲ್ಲ, ಅಲ್ಲಿಂದ ಹೀಗೆ ಒಂದು ಇಟ್ಕೊಳ್ಳಿ. 5.5 ಗೊತ್ತಾಗ್ತಿದ್ಯಾ? ಲೈನ್ ಕಾಣಿಸ್ತಿದ್ಯಾ ನಿಮಗೆ? ಗೊತ್ತಾಗಲಿ ಅನ್ನೋ ಕಾರಣಕ್ಕೇ ನಾನು ಹೀಗೆ ಇಟ್ಕೊಂಡಿರೋದು 5.5. ಇವಾಗ ಏನು ಮಾಡಬೇಕು ಅಂದರೆ, ಈ ಭುಜ ತೊಗೊಂಡಿದ್ದೀರಲ್ಲ, ಈ ಭುಜದಿಂದನೇ ನೋಡಿ ಈ ರೀತಿಯಾಗಿ ನೋಡ್ಕೋಬೇಕು. 5.5 ನೋಡಿ, ಒಂದು ಲೈನ್ ಹೇಳ್ಕೊಂಬಿಡಿ ಉದ್ದಕ್ಕೆ. ಓಕೆ, ಇವಾಗ ಇದನ್ನು ಬಾಕ್ಸ್ ಮಾಡ್ಕೊಳ್ಳಿ. ಓಕೆನಾ? ಇವಾಗ ಈ ರೀತಿ ಬಾಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಅರ್ಧ ಇಂಚು ಗ್ಯಾಪ್ನ ಕೊಟ್ಬಿಟ್ಟು ನೋಡಿ ಇಲ್ಲಿ ಶೇಪ್ ಹಾಕೊಳ್ಳಿ. ಶೇಪ್ ನೀಟಾಗಿ ಹಾಕ್ಕೊಳ್ಳಿ. ಶೇಪ್ ನೀಟಾಗಿ ಹಾಕ್ಕೊಂಡಿಲ್ಲ ಅಂದರೆ ನಿಮಗೆ ಇಲ್ಲಿ ಕಂಕ್ಳು ಇಲ್ಲ ಟೈಟ್ ಆಗಿಬಿಡುತ್ತೆ, ಇಲ್ಲ ಫಿಟ್ಟಿಂಗ್ ಕರೆಕ್ಟಾಗಿ ಬರೋಲ್ಲ. ಅದಕ್ಕೋಸ್ಕರ ಇಲ್ಲಿ ಶೇಪ್ ನೀಟಾಗಿ ಹಾಕ್ಕೊಳ್ಳಿ. ಇವಾಗ ಕಂಕ್ಳು ಆಯಿತು. ನೆಕ್ಸ್ಟು ಓಪನ್ ಹತ್ರ ನೋಡ್ಕೋಬೇಕು. ಓಪನ್ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಫಿಟ್ಟಿಂಗ್ ಇಟ್ಬಿಟ್ಟು ಇಲ್ಲಿ ಡೋರ್ ಹೊಡೆದಿರ್ತಾರಲ್ಲ, ತೋರಿಸ್ತೀನಿ ನೋಡಿ. ಡೋರ್ ಹೊಡೆದಿರೋದು ಕಾಣಿಸ್ತಿದ್ಯಾ? ಹಾಂ, ಇಲ್ಲಿವರೆಗೂ ನೋಡ್ಕೋಬೇಕು. ಅಂದರೆ ಈ ಫ್ರಂಟು ಬ್ಯಾಕ್ ಅಟ್ಯಾಚಿಂಗ್ ಮಾರ್ಜಿನ್ ಇರುತ್ತಲ್ಲ, ಇಲ್ಲಿಂದ ಈ ಓಪನ್ ಹತ್ತಿರ ಟೈಟಾಗಿ ಹಿಡ್ದು ಎಳ್ದಿಟ್ಕೊಂಡು ನೀವು ತಗೋಬೇಕು. 18 ಬಂದಿದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. 18. ಇವಾಗ ನಾವು ಇಲ್ಲಿಂದ ನೋಡಿ, ಇಲ್ಲಿಂದ 18 18. ನಾನು ಸುಮ್ಮನೆ ಒಂದು ಅಂದಾಜಿಗೆ ಇಲ್ಲಿ ಮಾರ್ಕ್ ಮಾಡಿರ್ತೀನಿ ನೋಡಿ. ಈ ಲೈನ್ ಸ್ಟ್ರೈಟ್ಗೆ 18 ಇಲ್ಲಿದೆ, ಗೊತ್ತಾಗ್ತಿದೆಯಾ? ಸುಮ್ಮನೆ ಒಂದು ರಫಾಗಿ ಲೈನೇ ಇದು, ಸುಮ್ಮನೆ ಒಂದು ರಫ್ ಮಾರ್ಜಿನ್ಗೋಸ್ಕರ ಅಷ್ಟೇ. ಇಲ್ಲ ಬರ್ಕೊಂಬಿಡಿ ಇಲ್ಲಿ ಓಪನ್ ಅಂತ. ಓಕೆನಾ? ಇವಾಗ ಓಪನ್ ಹತ್ರ ನೋಡ್ಕೊಂಡಿದ್ದಾಯಿತು. ಇದು ಯಾಕೆ ನೋಡ್ಕೊತಿರೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ, ಬರ್ಕೊಳ್ಳಿ ಇಲ್ಲಿ ಓಪನ್ ಅಂತ. ಓಕೆನಾ? ನೆಕ್ಸ್ಟು ಓಪನ್ ಆಗ್ತಿದ್ದಂಗೆ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಎದೆ ಸುತ್ತಳತೆ. ಎದೆ ಸುತ್ತಳತೆ ಬಂದ್ಬಿಟ್ಟು ಇಲ್ಲಿ ನೋಡಿ, ಕಾಜ ನಮಗೆ ಜಾಸ್ತಿನೇ ಬಿಟ್ಟಿದ್ದಾರೆ, ಹಾಗಾಗಿ ನಾನು ಇಲ್ಲಿಂದನೇ ತೊಗೊತಿದ್ದೀನಿ, ಎಕ್ಸ್ಟ್ರಾ ಏನು ಇಟ್ಕೊಳ್ಳಲ್ಲ. ಇಲ್ಲಿ ನೋಡಿ, ಇಲ್ಲಿಂದ ಎಳ್ದಿಟ್ಕೋಬೇಕು. ನೀವೇನೋ ಲೂಸು ಟೈಟು ಇದು ಮಾಡ್ತು ಅಂದರೆ ಇದಾಗ್ಬಿಡುತ್ತೆ. ನೋಡಿ, 23 ಇದೆ, ಗೊತ್ತಾಗ್ತಿದ್ಯಾ? ಹಾಂ, 23 ಇದೆ. 23ರಲ್ಲಿ ಅರ್ಧ ಅಂತು ಅಂದರೆ ಎಷ್ಟು ಬರುತ್ತೆ? 11.5. ನೋಡಿ, 11.5ಗೆ ಇಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ಏನು ಕಂಕ್ಳುಗೆ ಬಾಕ್ಸ್ ಮಾಡ್ಕೊಂಡಿದ್ರೋ ಅಲ್ಲೇ ನೀವು ಲೈನ್ ಹಾಕ್ಕೋಬೇಕು, ಮಾರ್ಕ್ ಮಾಡ್ಕೋಬೇಕು, ಸಾರಿ. ನೋಡಿ, ಇದು ಎದೆ ಸುತ್ತಳತೆ. ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಆದಷ್ಟು ನೀಟಾಗಿ ಹೇಳ್ತಾ ಇದ್ದೀನಿ. ಸ್ವಲ್ಪ ನಿಮಗೆ ಲಾಂಗ್ ಅನ್ನಿಸ್ಬೋದು, ಸ್ವಲ್ಪ ಡೀಟೇಲಾಗಿ ಹೇಳ್ಕೊಡೋಣ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತಿದ್ದೀನಿ. ನೀವು ಫಸ್ಟು ಯಾವುದೇ ಕಟ್ಟಿಂಗ್ ಆಗಲಿ ನ್ಯೂಸ್ ಪೇಪರಲ್ಲಿ ಮಾಡಿ. ನ್ಯೂಸ್ ಪೇಪರಲ್ಲಿ ನಿಮಗೆ ಪರ್ಫೆಕ್ಟಾಗಿ ಬರ್ತಿದೆ ಅಂದರೆ ಒಂದು ಹಳೆ ಸೀರೆನ ತಗೊಂಡು ಈ ಮೆಷರ್ಮೆಂಟಲ್ಲಿ ಮೆಷರ್ ಮಾಡಿಬಿಟ್ಟು ಕಟ್ ಮಾಡ್ಕೊತೀರಲ್ಲ, ಕಟ್ ಮಾಡಿ ಸ್ಟಿಚ್ ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ. ಇವಾಗ ನಮ್ಮದು ಎದೆ ಸುತ್ತಳತೆ ಆಯಿತು. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಸೊಂಟ. ಸೊಂಟ ಬಂದ್ಬಿಟ್ಟು ಇಲ್ಲಿ ನೋಡಿ, ಈ ಓಪನಿಂದ ಇಲ್ಲಿ ನೋಡಿ, ಹಾಂ, ಈ ಓಪನಿಂದ 3 ಇಂಚು ನೋಡಿ ಮೇಲೆ, 3 ಇಂಚು ಮೇಲೆ ಇಲ್ಲಿ ಎರಡು ಸೈಡು ಅಷ್ಟೇ ನೋಡಿ, 3 ಇಂಚ್ ಮೇಲೆ 20 ಇದೆ ಸೊಂಟ. ಓಕೆನಾ? ಇವಾಗ ಇದು ಓಪನ್ ಹತ್ರ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ ಅಂತ ಯಾಕೆ ಗೊತ್ತಾ ಹೇಳಿದ್ದು, ಈ ಓಪನಿಂದ 3 ಇಂಚ್ ಈ ಕಡೆ ಮಾಡಿಕೊಂಡು ಇಲ್ಲಿ ಸುಮ್ಮನೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಅಲ್ಲಿ ಎಷ್ಟಿತ್ತು? 20 ಇತ್ತು ಸೊಂಟ. ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಿದ್ಯಾ? ಹಾಂ, ಆ ಲೈನ್ಗೆ ನಾವು 20 ಇತ್ತಲ್ವಾ, 10. ಇಲ್ಲಿ ನೋಡಿ, ಆ ಲೈನಲ್ಲೇ ಮೇಲೆ ಮಾರ್ಕ್ ಮಾಡ್ಕೊಳ್ಳಿ. ಸೊಂಟ ಇದು ಗೊತ್ತಾಗ್ತಿದ್ಯಾ? ಇದು ಸೊಂಟ. ಇವಾಗ ನೆಕ್ಸ್ಟ್ ಓಪನ್ ಹತ್ತಿರ. ಇವಾಗ ಓಪನ್ ಹತ್ತಿರ ನೋಡ್ಕೊಳ್ಳಿ. ಅಂದರೆ ಓಪನ್ ಅಂದರೆ ಹೇಳಿದ್ದೀನಲ್ವ, ಇದು ಓಪನ್ ಅಂತ, ಪದೇ ಪದೇ ಇದು ಮಾಡೋಕ್ಕೋಗಲ್ಲ. ನೋಡಿ, ಈ ಓಪನ್ ಹತ್ತಿರೋದ್ರಿಂದ ಸೇಮು ಆ್ಯಸ್ it is ಈ ಎಂಡ್ವರೆಗೂ 18 ಇದೆ. 18 ಅಂತು ಅಂದರೆ ಅರ್ಧ 9, 9 9 ಆಗುತ್ತೆ. 9 ಪ್ಲಸ್ 1 ಜಾಸ್ತಿ. ಈ ಲೈನ್ ಏನು ಇಟ್ಕೊಂಡಿದ್ರು ಅಲ್ಲೇ 9 ಜಾಸ್ತಿ, 1 ಜಾಸ್ತಿ 10 ನೋಡಿ ಈ ರೀತಿ. ಅದಕ್ಕೋಸ್ಕರ ಇಲ್ಲಿ ಓಪನ್ ಹತ್ರ ಅಂತ ಹೇಳಿದ್ದು. ಓಕೆನಾ? ಇದು ಓಪನ್ ಹತ್ತಿರ. ಅರ್ಥ ಆಗಲಿ ಅಂದ್ಬಿಟ್ಟು ನಾನು ನಿಮಗೆ ಡೀಟೇಲಾಗಿ ಬರೆದು ಹೇಳ್ಕೊಡ್ತಿದ್ದೀನಿ. ನೆಕ್ಸ್ಟ್ ಲಾಸ್ಟ್ ನೋಡಿ, ಬಾಟಮ್. ಬಾಟಮ್ ಬಂದು ಇದು ಈ ಡೋರ್ ಹೊಡ್ದಿರ್ತೀವಲ್ಲ ಅದನ್ನು ಇವಾಗ ಮೆಷರ್ ಮಾಡಬೇಕು. ಬಾಟಮ್ ಬಟ್ಟೆನ ಎಳ್ದಿಟ್ಕೊಳ್ಳಿ. ಬಾಟಮ್ ಬಂದು 20 ಇದೆ. 20 ಇತ್ತು ಅಂದರೆ ಅರ್ಧ 10, 10 ಪ್ಲಸ್ 1 11. ನೋಡಿ, ಈ ಬಾಟಮ್ ಲೈನ್ ಏನು ಉದ್ದ ನೋಡ್ಕೊಂಡಿರ್ತೀವೋ ಅಲ್ಲಿ 11. ಓಕೆನಾ? ಗೊತ್ತಾಗ್ತಿದ್ಯಾ? ಬಾಟಮ್ ಅಂದರೆ ಇಲ್ಲೇ ನೋಡ್ಕೋಬೇಕು. ಇವಾಗ ನಿಮಗೆ ಗೊತ್ತಾಗಿದೆ ಅಂದ್ಕೊತೀನಿ. ನೋಡಿ, ನಿಮಗೆ ಇವಾಗ ನಿಮ್ಗೆ ಕರೆಕ್ಟಾಗಿ ಮೆಷರ್ ಮಾಡಿದ್ದೀರೋ ಇಲ್ವೋ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಎದೆ ಸುತ್ತಳತೆಯಿಂದ ಸೊಂಟ, ಓಕೆ, ಸೊಂಟದಿಂದ ಓಪನ್ ಹತ್ತಿರ, ಓಪನ್ ಹತ್ತಿರ ಬಂದ್ಬಿಟ್ಟು ಹೀಗೆ. ಗೊತ್ತಾಯ್ತಾ? ಇಷ್ಟೇ ಕಟ್ಟಿಂಗು. ಇನ್ನೊಂದ್ಸಲ ಅರ್ಥ ಆಗಲಿ ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ನೋಡಿ, ಉದ್ದ ಫಸ್ಟು ನೋಡ್ಕೋಬೇಕಾಗಿರೋದು ಉದ್ದ, ಇಲ್ಲಿಂದ ಅಲ್ಲಿಗೆ ಉದ್ದ ನೋಡ್ಕೋಬೇಕು. ನೆಕ್ಸ್ಟು ನೆಕ್ಕಾಗಲ್ಲ, ಭುಜ, ಭುಜದ ಮೇಲ್ಗಡೆನೇ ಕಂಕ್ಳು ತಕ್ಕೋಬೇಕು. ಭುಜ ಕಂಕ್ಳು ಆಗಿದ ತಕ್ಷಣ ಇಲ್ಲಿಂದ ಓಪನ್ ಇಲ್ಲಿಗೆ ನೋಡ್ಕೋಬೇಕು, ಓಪನ್ ಎಷ್ಟು ಉದ್ದ ಇದೆ ಅಂತ. ಓಪನ್ ಆಗ್ತಿದ್ದಂಗೆ ನೆಕ್ಸ್ಟು ಇಲ್ಲಿ ಎದೆ ಸುತ್ತಳತೆಗೆ ಬರಬೇಕು. ಎದೆ ಸುತ್ತಳತೆಗೆ ಮೆಷರ್ ಮಾಡಿ ಮಾಡ್ಕೋಬೇಕು. ಎದೆ ಸುತ್ತಳತೆ ಆಗಿದ ತಕ್ಷಣನೇ ಸೊಂಟ, ಸೊಂಟ ಆದಮೇಲೆ ಓಪನ್ ಹತ್ತಿರ ನೋಡ್ಕೋಬೇಕು. ಓಪನ್ ಹತ್ತಿರ ಆದಮೇಲೆ ನೆಕ್ಸ್ಟು ಲಾಸ್ಟ್ ಬಾಟಮಿಗೆ ಬರಬೇಕು. ನೋಡಿ, ಇಷ್ಟೇ. ಇವಾಗ ನೀವು ಕಟ್ ಮಾಡ್ಕೋಬೇಕಾದ್ರೂ ಅಷ್ಟೇ. ನೋಡಿ, ಒಂದು ನಿಮಿಷ. ಇವಾಗ ನಾವು ಕಟ್ ಮಾಡ್ಕೋಬೇಕಾದ್ರೂ ಅಷ್ಟೇ. ಇಲ್ಲಿ ನೋಡಿ, ಈ ಕಂಕ್ಳದ್ದು ಏನು ತಕ್ಕೊಂಡಿರ್ತೀವೋ ಆಯಿತಾ. ಇವಾಗ ಕಂಕ್ಳು ತೆಗ್ದಿದ್ದಾಯಿತು. ಈಗ ಇಲ್ಲಿ ಏನು ಶೇಪ್ ಹಾಕಿರ್ತೀವೋ ಅದೇ ರೀತಿಯೇ ಕಟ್ ಮಾಡ್ಕೊತ ಹೋಗಬೇಕು. ಆಮೇಲೆ ಉದ್ದ ಇದೇನು ಲೈನ್ ಹೇಳ್ಕೊಂಡಿರ್ತೀರೋ ಅಷ್ಟು. ನೀವು ಡ್ರೆಸ್ ಪೀಸಲ್ಲಿ ಏನಾದರೂ ಕಟ್ ಮಾಡಿಸ್ಕೊಂತು ಅಂದರೆ ಇದು ಉದ್ದದ್ದು ಬಟ್ಟೆ ಮಿಕ್ಕುತ್ತೆ, ಮತ್ತು ಇಲ್ಲಿ ಈ ಸೈಡು ಇನ್ನೂ ಬಟ್ಟೆ ಮಿಕ್ಕುತ್ತೆ. ಅದರಲ್ಲೇ ನೀವು ಸ್ಲೀವ್ಸ್ನ ಕಟ್ ಮಾಡ್ಬೋದು. ಇಲ್ಲಿ ನೋಡಿ, ಇದು 2.5 5 ಇತ್ತು ನೆಕ್ಕಾಗಲ ಬಂದ್ಬಿಟ್ಟು, ಅದರಲ್ಲಿ ಅರ್ಧ 2.5. ಇಲ್ಲಿ ಭುಜ ಬಂದು 3 ಇತ್ತು, 3 ಆ್ಯಸ್ it is ಇಕ್ಕಿದ್ದೀನಿ. ಕಂಕ್ಳು ಬಂದು 5.5 ಇತ್ತು, 5.5 ಆ್ಯಸ್ it is ಇಕ್ಕಿದ್ದೀನಿ. Next open ಹತ್ತಿರ ಬಂದುಬಿಟ್ಟು 18 ಇತ್ತು, ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡಿ 18 ಇಟ್ಟಿದ್ದೀನಿ. ಓಕೆನಾ? ನೆಕ್ಸ್ಟ್ ಎದೆ ಸುತ್ತಳತೆ ಬಂದುಬಿಟ್ಟು ಇಲ್ಲಿ 11.5 ಏನೋ ಇತ್ತು, 11.5ಗೆ ಮೆಷರ್ ಮಾಡಿ ಇಲ್ಲಿ ಮಾರ್ಕ್ ಮಾಡಿದ್ದೀನಿ. ಓಕೆನಾ? ಸೊಂಟನೂ ಅಷ್ಟೇ, 20 ಇತ್ತು, 20ರಲ್ಲಿ ಅರ್ಧ ಅಂತ ಹೇಳ್ಬಿಟ್ಟು ಇಲ್ಲಿ 9 10ಏನೋ ಇಟ್ಟಿದ್ದೀನಿ. ನೆಕ್ಸ್ಟು ಓಪನ್ ಹತ್ತಿರ ಬಂದು ಇಲ್ಲಿ 20 ಇತ್ತು, 20 ಪ್ಲಸ್ 1 ಜಾಸ್ತಿ ಅಂತ ಹೇಳ್ಬಿಟ್ಟು 11ಏನೋ ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲೂ ಜಾಸ್ತಿ ಇಡೋಂಗಿಲ್ಲ. ಇಲ್ಲಿ ಓಪನ್ ಹತ್ತಿರ ಮತ್ತು ಬಾಟಮ್ ಹತ್ರ ಮಾತ್ರ ಒಂದೊಂದು ಜಾಸ್ತಿ. ಇವಾಗ 20 ಇತ್ತು ಅಂದರೆ ಅರ್ಧ 10, 10 ಪ್ಲಸ್ 1 11, ಒಂದು ಎಕ್ಸ್ಟ್ರಾ 11. ಬಾಟಮ್ ಹತ್ರನೂ ಅಷ್ಟೇ, ಇವಾಗ 22 ಇತ್ತು, 11 ಪ್ಲಸ್ 1 12, 12 ಜಾಸ್ತಿ, ಒಂದು ಜಾಸ್ತಿ ಇಟ್ಕೊಂಡು ಇಲ್ಲಿ ಇದು ಮಾಡ್ಕೋಬೇಕು. ಇಷ್ಟೇ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ಅದು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.